ಮನಸ್ಸು ಹಾಡ್ತದೆ, ವಯಸ್ಸು ಕಾಡ್ತದೆ, ಚೂರೇ ಚೂರು ಮ್ಯಾರೇಜ್ ಆದ್ರೆ ಎಲ್ಲ ಸರಿ ಹೋಗ್ತದೆ. ಮನಸ್ಸು ಹಾಡ್ತದೆ, ವಯಸ್ಸು ಕಾಡ್ತದೆ, ಚೂರೇ ಚೂರು ಮ್ಯಾರೇಜ್ ಆದ್ರೆ ಎಲ್ಲ ಸರಿ ಹೋಗ್ತದೆ. ಚೂರೇ ಚೂರು ಅಪ್ಪಿಕೊಂಡು, ಚೂರೇ ಚೂರು ಒತ್ಲಿಸಿಕೊಂಡು, ಚೂರೇ ಚೂರು ತಬ್ಬಿಕೊಂಡ್ರೆ ಏನಾಗ್ತದೆ ನೋಡೋಣ ಬಾ, ಎಲ್ಲ ಸರಿ ಹೋಗ್ತದೆ. ಕುಲದಲ್ಲಿ ಕೀಳ್ಯಾವುದು ಅಂತ ಒಂದು ಮೂವಿ ಮಾಡಿದೀವಿ. ಈ ಕತೆ ಬರ್ದಿರೋದು ಯೋಗರಾಜ್ ಭಟ್ ಸರ್. ಇದಕ್ಕೆ ಹೀರೋ ಮಡನೂರು ಮನು. ಇವಾಗ ನಾವು ಒಂದು ಸಾಂಗ್ ಹಾಕಿದ್ದೀನಲ್ಲ, ಅದು ಯೋಗರಾಜ್ ಭಟ್ ಸಾರ್ ಬರ್ದಿರೋದು. ನೋಡಿ, ನಾನು ಅದರಲ್ಲಿ ಸೈಡ್ ಕ್ಯಾರೆಕ್ಟರ್ ನಾನು ಮಾಡಿದ್ದೀನಿ, ಪಾತ್ರ ಮಾಡಿದ್ದೀನಿ. ಅದೇ ತರ ಗಂಗಾ ಮಾಡಿದ್ದಾರೆ, ಕಿಪ್ಪಿ ಕೀರ್ತಿ ಮಾಡಿದ್ದಾರೆ. ಎಲ್ಲರೂ ಒಂದು ಮೂವಿ ಮಾಡಿದೀವಿ, ಸೂಪರ್ ಆಗಿರುತ್ತೆ ಗುರು. ಕುಲದಲ್ಲಿ ಕೀಳ್ಯಾವುದು ಚಪ್ಪ, ಮಗದಲ್ಲಿ ಮೇಲಾವುದು, ಹುಟ್ಟು ಸಾವಾಡು ಮನ್ಸ ಮನ್ಸರ ಮೇಳ ಮೇಳವ ಕೀಳಾವುದು. ತೈ ತೈ ದಿನಕತ ತೈ ತೈ ದಿನಕತ ದಿಡ್ದು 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 ದಿಡ್ದು. ಗುರು, ಇದೆಲ್ಲ ನೋಡಿ, ಪಿಕ್ಚರ್ ನೋಡಿ, ನಮಗೆಲ್ಲ ಸಪೋರ್ಟ್ ಮಾಡಿ, ಪ್ರೋತ್ಸಾಹ ಕೊಡಿ, ಕನ್ನಡಕ್ಕೆ ಬೆಲೆ ಕೊಡಿ ಅಂತ ನಾನು ಕೇಳ್ಕೊಂತ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.